Hi friends, good afternoon. ಆಯ್ತು, ಇನ್ನೇನು ನಾಲ್ಕು ಗಂಟೆ ಆಗ್ಲಿಕ್ಕೆ ಬಂತು. ಭೀಮನ ಅಮಾವಾಸ್ಯೆ, ಬಟ್ ನನ್ನ ಹಸ್ಬೆಂಡು ಮನೇಲೆಲ್ಲ ಬರ್ತಾ ಇದ್ದಾರೆ. ಹಾಯ್ ಮಾಡು. ಸಂಜೆ ಆರು ಗಂಟೆ ಆಗತ್ತೆ ಅಂತ ಅಂದಿದ್ದಾರೆ. ಬೆಂಗಳೂರು ಟ್ರಾಫಿಕಲ್ಲಿ ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾನು ಇವತ್ತು halkova ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ಮಾಡ್ತಿರೋದು, ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ. ಅದನ್ನು ಟ್ರೈ ಮಾಡೋಣ ಫ್ರೆಂಡ್ಸ್. ಚೆನ್ನಾಗಿದ್ರೆ ನೀವು ಟ್ರೈ ಮಾಡಿ, ಚೆನ್ನಾಗಿಲ್ಲ ಅಂದರೆ ಬೈಕೋಬೇಡಿ. ಓಕೆ, ಟ್ರೈ ಮಾಡೋಣ. ಕೂತ್ಕೊಳ್ಳಿ. ಹ್ಞೂ ಹಾಗೆ ಇದು ಮಾಡು. ಫ್ರೆಂಡ್ಸ್, ಎಲ್ಲರ ಮನೇಲಿ ಭೀಮನ ಅಮಾವಾಸ್ಯೆ ಹೇಗಾಯಿತು ಕೇಳೋಕ್ಕೆ ಮರ್ತೋಯ್ತು. ಓಕೆ, ನಿಮ್ಮ ಮನೇಲೆಲ್ಲ ಭೀಮನ ಅಮಾವಾಸ್ಯೆ ಹೇಗಾಯಿತು? ನಮ್ಮ ಮನೇಲಂತೂ ಹಸ್ಬೆಂಡ್ ಎಲ್ಲ ಮಾಡಿಲ್ಲ, ಅವಾಗ ಬರ್ತಾರಂತೆ. ಓಕೆ, ಮಾಡೋಣ. ಪ್ರತಿ ವರ್ಷವೂ ಅಷ್ಟೇ ಫ್ರೆಂಡ್ಸ್, ಹಸ್ಬೆಂಡ್ ಮನೇಲೇ ಇರಲ್ಲ, ಪ್ರತಿ ವರ್ಷ ಡ್ಯೂಟಿಯಲ್ಲಿ ಇರ್ತಾರೆ. ಆಮೇಲೆ ಹೇಳ್ತಾರೆ, ನೀ ನನ್ನ ಕಾಲು ತೊಳೆದಿಲ್ಲ, ನೀ ನನ್ನ ಕಾಲಿಗೆ ಪೂಜೆ ಮಾಡಿಲ್ಲ ಅಂತ. ಅದಕ್ಕೆ ಈ ವರ್ಷ ಮಾಡ್ತೀನಿ ಬನ್ನಿ ಅಂತ ಅಂದೆ. ಬರ್ತಾ ಇರ್ತಾರೆ ಅಂತ. ಎಲ್ಲಿದ್ದಾರೆ ಗೊತ್ತಿಲ್ಲ. ಫೋನ್ ಮಾಡಿದೆ, ಕಟ್ ಮಾಡಿದ್ರು, ಡ್ರೈವಿಂಗ್ ಮಾಡ್ತಾಯಿದ್ದಾರೆ. ಬಂದಮೇಲೆ ಪೂಜೆ ಮಾಡೋಣ. ಹೂ ತರಲಿಕ್ಕೆಲ್ಲ ಹೇಳಬೇಕು. ಹೂ ಇಲ್ಲ, ಚೆಂಡು ಹೂ ಇದೆ ಅಷ್ಟೇ ಇಲ್ಲಿ ಗಿಡದಲ್ಲಿ. ಹೂ ತಂದಿಲ್ಲ ಅಂದರೆ ಅದನ್ನು ಹಾಕಿ ಪೂಜೆ ಮಾಡೋದು. ಯಾವುದಾದ್ರೂ ದೇವರು, ಸಾರಿ, ಗಂಡಂಗೆ ಯಾವುದಾದ್ರೆ ಕಾಲ ಮೇಲೆ ಹಾಕ್ತಾರೆ, ಹಾಕ್ಸ್ಕೊತಾರೆ, ತಲೆಗೆಲ್ಲ ಹಾಕ್ಕೊಂತಾರ ಸಕ್ಕರೆನ. ಬಿಡು ಬಿಡು ಬಿಡು, ಮುಟ್ಬೇಡ. ಓಕೆ ಫ್ರೆಂಡ್ಸ್, ನಾನು ರೆಡಿ ಮಾಡ್ಕೊತೀನಿ ಇವಾಗ.
ಎಲ್ಲ ಹಾಕಿದೆ. ಹ್ಞೂ ಹ್ಞೂ ಹ್ಞೂ. ಮಾಡೋದಂತ ಮಾಡೋಣ. ನಾನು ಹೊಸ್ದಾಗಿ ಮಾಡ್ತಾ ಇರೋದು. ಚೆನ್ನಾಗಿ ಬಂದರೆ ಓಕೆ ಫ್ರೆಂಡ್ಸ್, ಚೆನ್ನಾಗಿ ಬಂದಿಲ್ಲ ಅಂದರೆ ನೀವು ಬೇರೆ ಥರ ಟ್ರೈ ಮಾಡಿ. ನಾನು ಹೀಗೆ ಹೇಳ್ಬಿಡ್ತೀನಿ, ನಾನು ಫಸ್ಟ್ ಟೈಮ್ ಮಾಡ್ತಿರೋದು friends. Try try is best ಅನ್ನೋಂಗೆ ಮಾಡೋಣ. Okay, ready, start friends.
Friends, ಈ ಕಪ್ಪಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು, ಅದೇ ಒಂದು ಕಪ್ಪಲ್ಲಿ ಶುಗರು, ಅದಾದಮೇಲೆ ನಾನಿಲ್ಲಿ ಮುಕ್ಕಾಲು ಕಪ್ ಆಗೋಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ಆಲ್ರೆಡಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು, ಒಂದು ಕಪ್ಪಲ್ಲ ಸಾರಿ, ಒಂದು ಮುಕ್ಕಾಲು ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಲ್ಲ ಹಾಕ್ಕೊಂಡು, ಅದಾದಮೇಲೆ ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಲ್ಲ ಅದನ್ನು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ನೀವು ಕೈ ಬಿಡದೇ ತಿರುಗಿಸ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡತ್ತೆ. ಸೊ ನೀವು ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲ ಇಡಬೇಡಿ. ಅದಾದಮೇಲೆ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ನನಗೆ ಇಲ್ಲಿ ತುಪ್ಪ ಬಿಡ್ತಾ ಇದೆ. ಮೈದಾ ಹಿಟ್ಟೆಲ್ಲ ತುಪ್ಪ ಹೀರ್ಕೊಂಡಿತ್ತಲ್ಲ, ಅದಾದಮೇಲೆ ಇಲ್ಲಿ ತುಪ್ಪ ಬಿಡ್ತಾಯಿದೆ. ಯಾವ ಕಾರಣಕ್ಕೂ ಅರ್ಜೆಂಟಲ್ಲಿ ಮಾಡೋಕ್ಕೋಗಬೇಡಿ, ಆರಾಮಾಗಿ ಮಾಡಿ. ನಾನಿಲ್ಲಿ ಇಪ್ಪತ್ತು ನಿಮಿಷ ತನಕ ನಾನು ಮಾಡಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮ್ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ತಾ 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 ಅದು ತುಪ್ಪ ಬಿಡತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಹೇಗೆ ತುಪ್ಪ ಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು. ತುಪ್ಪ ಬಿಟ್ಟಾದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ನಂದು ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಇಷ್ಟೇ ಕಲರ್ ಬಂದರೂ ಪರವಾಗಿಲ್ಲ, ಜಾಸ್ತಿ ಕಲರ್ ಬೇಡ ಫ್ರೆಂಡ್ಸ್. ನನಗೆ ಸ್ವಲ್ಪ ಜಾಸ್ತಿ ಕಲರ್ ಬಂದೋಗ್ಬಿಟ್ಟಿದೆ. ಸೊ ಅದಾದಮೇಲೆ ನಾನು ಇದನ್ನು ಇಳಿಸಿಟ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಅದು ಒಂದು ಪ್ಲೇಟಿಗೆ ಹಾಕಿದ್ಮೇಲೆ ಸ್ವಲ್ಪ ಏನು ತಣ್ಣಗಾಗಬೇಕು, ಮುಟ್ಟಿದರೆ ಸುಡಬಾರ್ದು, ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಇರಬೇಕು. ಅದಾದಮೇಲೆ ನಾನಿಲ್ಲಿ ಶುಗರ್ನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಪೌಡರ್ ಮಾ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಸ್ಪೂನಲ್ಲಿ ಮಿಕ್ಸ್ ಮಾಡಲಿಕ್ಕಾಗಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಕೈ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಯಾವ ಥರ ಮಿಕ್ಸ್ ಮಾಡಿದ್ದೀನಿ ಅಂದರೆ ಫ್ರೆಂಡ್ಸ್, ಇವಾಗ ನಾವು ಚಪಾತಿಗೆಲ್ಲ ಉಂಡೆ ಕಟ್ತೀವಲ್ಲ, ಆ ಥರ ಉಂಡೆ ಕಟ್ಟಬೇಕು ಫ್ರೆಂಡ್ಸ್. ನಾವು ಉಂಡೆ ಕಟ್ತಾ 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 ಫ್ರೆಂಡ್ಸ್ ಇಲ್ಲಿ ತುಪ್ಪ ಬಿ ಹೊರಗೆ ಬರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ತುಪ್ಪ ಬಂದಿದೆ ನೋಡಿ, ನನ್ನ ಕೈ ಫುಲ್ ತುಪ್ಪ ಆಗ್ಬಿಟ್ಟಿದೆ. ಅದಾದರೆ ಸರಿ ಆಯಿತು ಅಂತ. ಇಲ್ಲ ಅಂದರೆ ನಾವು ಮಾಡಬೇಕಾದ್ರೆ ಪುಡಿ ಪುಡಿ ಆಗಿಬಿಡತ್ತೆ, ನಮಗೆ ಏನು ಸ್ವೀಟ್ ಥರ ಸಿಗಲ್ಲ, ಪುಡಿ ಹಿಟ್ಟಿನ ಥರ ಪುಡಿ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಒಂದು ಬಾಕ್ಸ್ ತೊಗೊಂಡಿದ್ದೆ, ಅದಕ್ಕೆ ತುಪ್ಪ ಹಚ್ಚಿ ಆಲ್ರೆಡಿ ಇಟ್ಟಿದ್ದೆ ಫ್ರೆಂಡ್ಸ್. ಅದಾದಮೇಲೆ ನಾನು ಈ ಥರ ಒಂದು ಸ್ಪೂನಿಂದ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡೆ ಫ್ರೆಂಡ್ಸ್. ಅದಾದಮೇಲೆ ನಾಲ್ಕು ತಾಸು ಇದನ್ನು ತೆಗ್ದಿಡಬೇಕು ಫ್ರೆಂಡ್ಸ್. ಅದಾದಮೇಲೆ ನೋಡಿ ಯಾವ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಯಾವ ಥರ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಹೇಗಿದೆ ನೋಡಿ, ಸೂಪರಾಗಿದೆ ನೋಡಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಥರ halkova ಮಾಡೋದು. ಸಿಂಪಲ್ ಈಸಿ. ಫಸ್ಟ್ ಟೈಮ್ ಮಾಡಿದ್ದೀನಿ, ಹೇಗಾಗಿದೆ ಅಂತ ಗೊತ್ತಿಲ್ಲ, ಟೇಸ್ಟ್ ಮಾಡೋಣ. ಹ್ಞೂ ಚೆನ್ನಾಗಿದೆ. ನನ್ನ ಹಸ್ಬೆಂಡು ತಿಂದು ನೋಡ್ರು, ಚೆನ್ನಾಗಿದೆ. ಫಸ್ಟ್ ಟೈಮ್ ಮಾಡಿದ್ನಲ್ಲ, ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಸೂಪರ್ ಆಗಿದೆ. ಫ್ರೆಂಡ್ಸ್, ಹ್ಯಾಪಿ ಹ್ಯಾಪಿ, ಖುಷಿ ಖುಷಿ ಆಗ್ತಿದೆ ಫ್ರೆಂಡ್ಸ್. ಹೊಸದಾಗಿ ಏನಾದ್ರು ಟ್ರೈ ಮಾಡ ಮಾಡಿದಾಗ ಅದು ಸಕ್ಸಸ್ ಆಯಿತು ಅಂದರೆ ಎಷ್ಟು ಖುಷಿ ಆಗತ್ತಲ್ವ ಫ್ರೆಂಡ್ಸ್. ಚೆನ್ನಾಗಿದೆ. ನನ್ನ ಮಗಳು ಬಟ್ ಸ್ವೀಟ್ ತಿನ್ನಲ್ಲ, ಬೇಜಾರು, ಅವಳಿಗೋಸ್ಕರ ಮಾಡಿ ಪರವಾಗಿಲ್ಲ. ನಂಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಒಂದು ಕೆ ಜಿ ಆದ್ರು ಜಾಸ್ತಿ ಆಗಲಿ ಅಂತ ಆಶೀರ್ವಾದ ಮಾಡಿ. ನನ್ನ ಮಗಳೆಲ್ಲೆಲ್ಲ ಹೋಗಿದಾಳೆ, ಕೂಗ್ತಾ ಇದ್ದಾಳೆ ಇರಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇಲ್ಲಿ ನಾನು ರೊಟ್ಟಿ ಮಾಡೋಣ, ಕಾಯಿ ರೊ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಏನು ತರಕಾರಿ ಎಲ್ಲ ಹಾಕಿ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ಅದನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ.
ಎರಡು ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ನಾನು ಇಲ್ಲೊಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲ ಅರ್ಧ ಪ್ಯಾಕೆಟಷ್ಟು ಅಕ್ಕಿ ಹಿಟ್ಟಿದೆ.
ಅದನ್ನು ನಾನು ತೆಂಗಿನ ತುರಿ ಕಟ್ ಹಾಕಿಟ್ಟಿದ್ದೀನಲ್ಲ, ಅದೇ ಬೌಲಿಗೆ ಹಾಕಿ ಹಾಕಿಟ್ಟಿದ್ದೀನಿ. ಇದಾದಮೇಲೆ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಉಪ್ಪು ತೊಗೊಂಡಿದ್ದೀನಿ. ಉಪ್ಪು ನೋಡಿಬಿಟ್ಟು ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟಾದಮೇಲೆ ನಾನು ಇಲ್ಲಿ ಕಟ್ ಮಾಡಿಟ್ಟಿದ್ದ ಈ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಹಾಕಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ನೀರು ಹಾಕ್ದೇ ಮೊದಲಿಗೆ ನಾನು ನೀಟಾಗಿ ಕಲಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಮಿಕ್ಸ್ ಆದಮೇಲೆ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಹೋಗಿದ್ದೀನಿ ಫ್ರೆಂಡ್ಸ್. ನಾನು ಜಾಸ್ತಿ ನೀರು ಹಾಕಿಲ್ಲ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕೊತ ಹಾಕೊತ ಅಕ್ಕಿ ಕಲಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಮ್ಮೆಲೆ ನೀರು ಹಾಕೋಬೇಡಿ ಫ್ರೆಂಡ್ಸ್, ಏನಕ್ಕಂದರೆ ಅಕ್ಕಿ ಕಲಿಸ್ಲಿಕ್ಕಾಗಲ್ಲ, ಅದು ದೋಸೆ ಹಿಟ್ಟಿನ ಥರ ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಹೋಗಿ ಫ್ರೆಂಡ್ಸ್. ನಾನು ನೋಡಿ ನಾನು ಮಾಡಿದಂಗೆ ನೀವು ಮಾಡ್ತಾ ಹೋಗಿ, ಸ್ವಲ್ಪ ಸ್ವಲ್ಪ ಅಂತ ನೀರು ಹಾಕ್ಕೊತ ಹೋಗಿ. ಇಲ್ಲಾಂದರೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ರೊಟ್ಟಿ ತಟ್ಲಿಕ್ಕಾಗಲ್ಲ, ಅದು ಎಲ್ರಿಗೂ ಗೊತ್ತಲ್ಲ, ರೊಟ್ಟಿ ತಟ್ಲಿಕ್ಕಾಗಲ್ಲ, ದೋಸೆ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಇಲ್ಲಿ ಸ್ವಲ್ಪ ಸ್ವಲ್ಪ ಅಂತ ನೀರು ಹಾಕ್ಕೊತನೂ ಹೋಗ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಲೋಟ ಆಗೋಷ್ಟು ನೀರು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಸ್ವಲ್ಪ ಸ್ವಲ್ಪ ಹಾಕೋಂತ ಹಾಕೋಂತ ನಾನು ಇಲ್ಲಿ ಚಿಕ್ಕದಾಗಿ ಉಂಡೆ ಕಟ್ಲಿಕ್ಕಾಗತ್ತಾ ಅಂತ ನೋಡ್ಕೊತ ನೋಡ್ಕೊತ ಹೋಗ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕೋಂಗೂ ಇಲ್ಲ, ಕಡಿಮೆ ನೀರು ಹಾಕೋಂಗೂ ಇಲ್ಲ. ಅದಕ್ಕೆ ನೀವು ಅಕ್ಕಿ ಕಲಿಸ್ಬೇಕಾದ್ರೆ ನೋಡ್ಕೊತ ಹೋಗಿ. ನಾನಿಲ್ಲಿ ತಣ್ಣೀರು ಹಾಕಿದ್ದೀನಿ, ಬೇಕಿದ್ದರೆ ನೀವು ಬಿಸಿನೀರನ್ನ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಏನಕ್ಕಂದರೆ ನನ್ನ ಹಸ್ಬೆಂಡ್ ಅರ್ಜೆಂಟಾಗಿ ಬಂದುಬಿಟ್ರು ಮನೆಗೆ, ಅವರಿಗೆ ಊಟಕ್ಕೆ ಮಾಡಿಕೊಡ್ಬೇಕಿತ್ತು. ಅದಕ್ಕೆ ನಾನು ನೀರು ಕಾಯಿಸ್ಕೊಳ್ಲಿಕ್ಕೂ ಮರ್ತೋಗ್ಬಿಟ್ಟಿತ್ತು. ನಾನಿಲ್ಲಿ ತಣ್ಣೀರನ್ನೇ ಹಾಕ್ಕೊಂಡು ನಾನು ಇಲ್ಲಿ ಅಕ್ಕಿನ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನೀವು ಇದನ್ನು ಹಾಕ್ಕೊಂಡ್ರೆ, ಬಿಸಿನೀರು ಹಾಕ್ಕೊಂಡ್ರೆ ಫ್ರೆಂಡ್ಸ್ ನಿಜವಾಗ್ಲೂ ಚೆನ್ನಾಗಾಗತ್ತೆ, ರೊಟ್ಟಿ ಮೆತ್ತಗಾಗ್ಬಿಟ್ಟು ಮಾಡಲಿಕ್ಕಾಗತ್ತೆ. ನಾನಿಲ್ಲಿ ಒಂದು ಲೋಟ ನೀರು ಆದಮೇಲೆ ನಾನು ಇನ್ನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಕ್ಕಂದರೆ ನಂಗೆ ನೀರು ಕಡಿಮೆ ಆಯಿತು, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇಲ್ಲಿ ಅಕ್ಕಿ ಹಿಂಗೆ ಕಲಿಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ನೀರು ನೋಡಿಬಿಟ್ಟು ನೀವು ತಗೊಳ್ಳಿ, ಕಡಿಮೆ ಆದರೂ ಪರವಾಗಿಲ್ಲ, ಹೆಚ್ಚಾದರೂ ಕಷ್ಟ ಆಗತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಆಯಿತು. ಅದನ್ನು ನಾನು ಐದು ನಿಮಿಷ ಹಾಗೆ ತಗ್ ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ನೋಡಿ ನಾನು ರೊಟ್ಟಿ ಮಾಡಲಿಕ್ಕೆ ಇಲ್ಲೊಂದು ಬಟ್ಟೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಬಾಳೆ ಎಲೆ ಇಲ್ಲಾಂದರೆ ಹೋಳಿಗೆ ಮಾಡೋ ಪೇಪರ್ ಬರುತ್ತಲ್ಲ, ಅದರಲ್ಲಿ ಮಾಡಿ. ನನಗೆ ಅವೆರಡೂ ಸಿಕ್ಕಿಲ್ಲ, ಅದಕ್ಕೆ ನಾನು ಬಟ್ಟೆಯಲ್ಲಿ ಮಾಡ್ತಾಯಿದ್ದೀನಿ. ನಾನು ಯಾವತ್ತೂ ಬಟ್ಟೆಯಲ್ಲಿ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಬಟ್ಟೆಯಲ್ಲಿ. ಇಲ್ಲಾಂದರೆ ನಾನು ಬಾಳೆ ಎಲೆಯಲ್ಲೇ ಮಾಡೋದು. ಇಲ್ಲ ಆದಮೇಲೆ ನೋಡಿ ನಾನು ಇಲ್ಲೊಂದು ತವಾ ಇಟ್ಟಿದ್ದೀನಿ. ಬಿಸಿ ಆದಮೇಲೆ ಎಣ್ಣೆ ಹಾಕಿಬಿಟ್ಟು ನಾನು ಇಲ್ಲಿ ನಿಧಾನಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಈ ಥರ ನಿಧಾನಕ್ಕೆ ತೆಗೀರಿ, ಇಲ್ಲಾಂದರೆ ಎಲ್ಲನೂ ಕಿತ್ಕೊಬರುತ್ತೆ. ಏನಕ್ಕಂದರೆ ನಾನು ಫಸ್ಟ್ ಟೈಮ್ ಮಾಡಬೇಕಾದ್ರೆ ನನಗೆ ಹಾಗೆ ಆಯಿತು. ಅದಾದಮೇಲೆ ಗೊತ್ತಾಯಿತು ಯಾವ ಥರ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಸಡನ್ಲಿ ತಿರುಗಿಸ್ಬೇಡಿ ಫ್ರೆಂಡ್ಸ್, ಏನಕ್ಕಂದರೆ ರೊಟ್ಟಿ ತುಂಡು ತುಂಡಾಗ್ಬಿಡತ್ತೆ. ನಾನು ಎರಡು ನಿಮಿಷ ಆದಮೇಲೆ ಉಲ್ಟಾ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಮತ್ತೆ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ತಿರುಗಿಸಿದ್ದೀನಿ. ಹಾಗೆ ಮಾಡ್ತಾ ಮಾಡ್ತಾ ನಾನು ರೊಟ್ಟಿ ಬೇಯಿಸ್ಕೊಂಡಿದ್ದೆ ಫ್ರೆಂಡ್ಸ್. ನೀವು ನೋಡು ನಿಧಾನಕ್ಕೆ ಹಾಕಿ, ಏನಕ್ಕಂದ್ರೆ ಅಕ್ಕಿ ರೊಟ್ಟಿ ಅಲ್ವಾ, ಕಟ್ಟಾಗ್ಬಿಡತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ರೊಟ್ಟಿ ತೆಗೆದಿಟ್ಟಿದ್ದೀನಿ, ಮತ್ತೊಂದು ರೊಟ್ಟಿ ಆಲ್ರೆಡಿ ತಟ್ಟಿ ಇಟ್ಟಿದ್ದೀನಿ. ಅದಾದಮೇಲೆ ನಾನು ಹಾಕೋದಷ್ಟೇ ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಹಾಕಿಬಿಟ್ಟು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿ ಅದಾಗಿ ಎರಡು ನಿಮಿಷಕ್ಕೆ ತಿರುಗಿಸಿ ಫ್ರೆಂಡ್ಸ್. ಏನಕ್ಕಂದರೆ ಇಲ್ಲಾಂದರೆ ತುಂಡಾಗಿ ಹೋಗುತ್ತೆ, ಅದಕ್ಕೋಸ್ಕರ ನಿಧಾನಕ್ಕೆ ಎರಡು ನಿಮಿಷ ಆದಮೇಲೆ ತಿರುಗ್ಸಾಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಎಷ್ಟೊಂದು ರೊಟ್ಟಿ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ಇಷ್ಟೊಂದು ರೊಟ್ಟಿ ಮಾಡಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ
ನೋಡಿದ್ರಲ್ಲ ಫ್ರೆಂಡ್ಸ್, ರೊಟ್ಟಿ ಅಂತೂ ಆಯಿತು. ಇವಾಗ ಅದಕ್ಕೆ ಚಿಕನ್ ತಗೊಬಂದಿದ್ರು ನನ್ನ ಮಗಳು, ಪಾಪ ಚಿಕನ್ ಚಿಕನ್ ಅಂತ ಇದ್ಲು, ಸೊ ಅದಕ್ಕೆ ತಂದಿದ್ದು. ಚಿಕನ್ ಸಾಂಬಾರು ಜೊತೆಗೆ ರೊಟ್ಟಿ ಕಾಂಬಿನೇಷನ್ ಮಾತ್ರ ಸೂಪರ್ ಫ್ರೆಂಡ್ಸ್, ನಿಜವಾಗ್ಲೂ ಸೂಪರು. ಟ್ರೈ ಮಾಡಿ, ನಮ್ಮ ಮಲೆನಾಡು ಕಡೆ ಎಲ್ಲ ಗೊತ್ತಲ್ಲ, ಅಕ್ಕಿ ರೊಟ್ಟಿ, ಚಿಕನ್ನು, ಮೀನು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅಂತೂ ಸಿಕ್ಕಾಪಟ್ಟೆ ಹಸಿವೆ ಆಗ್ಬಿಟ್ಟಿದೆ, ಮೊದಲು ಊಟ ಮಾಡ್ಬೇಕಪ್ಪ. ಚಿಕನ್ನು ಅದನ್ನೆಲ್ಲ ಜಾಸ್ತಿ ತಿನ್ನಲ್ಲ ನಾವು, ನಿಜ ಹೇಳ್ಬೇಕಂದ್ರೆ ಜಾಸ್ತಿ ತಿನ್ನಲ್ಲ. ಪಾಪು ಇವತ್ತು ಪಾಪ ಫೋನ್ ಮಾಡಿದೆ, ಚಿಕ್ಕು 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 ಅಂತ ಅಂತ ಇದ್ಲು. ಅವಳು ಕೇಳಿದಾಗ ಮಾತ್ರ ಚಿಕನ್ ತರ್ತೀವಿ ನಾವು ಅಷ್ಟೇ, ಇಲ್ಲಾಂದರೆ ನಮ್ಮ ಮನೇಲಿ ಚಿಕನ್ ಜಾಸ್ತಿ ಮಾಡಲ್ಲ. ಓಕೆ ಫ್ರೆಂಡ್ಸ್, ಊಟ ಮಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Bye friends. Chicken sambar chicken sambar ಮಾಡಿಲ್ಲ ಫ್ರೆಂಡ್ಸ್, ಚಿಕನ್ ಗ್ರೇವಿ ಮಾಡಿದ್ದೀನಿ ನೋಡಿ. ಚಿಕನ್ ಗ್ರೇವಿ ರೊಟ್ಟಿ ಫ್ರೆಂಡ್ಸ್. ಊಟ ಮಾಡಿಕೊಂಡು ನನ್ನ ಮಗಳಿಗೆ ಮೊದಲು ಊಟ ಮಾಡಿಸ್ಬೇಕು. ಮಧ್ಯಾಹ್ನ ಸ್ವಲ್ಪ ತಿಂದಲು ಅಷ್ಟೇ, ಅದಕ್ಕೆ ಊಟ ಮಾಡಿಕೊಂಡು ಬರ್ತೇನೆ friends. Okay friends, bye. Okay friends, bye, good night. ಯಾರೆಲ್ಲ ಇನ್ನೂ ಸಪೋರ್ಟ್ ಮಾಡ್ತಾ ಇಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಲಿಕ್ಕೆ ನಿಮ್ಗಳ ಸಪೋರ್ಟ್ ಬೇಕು. ಸೊ ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನನ್ನ ಮಗಳಿಗೆ ಯಾಕೋ ತುಂಬ ನಿದ್ದೆ ಬರ್ತಾ ಇದೆ ಅನ್ಸುತ್ತೆ, ಅಳ್ತಾ ಇದ್ದಾಳೆ. So bye, good night friends. Bye ಮಾಡು. ಹಾಂ.